ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಟೀ ಪ್ರಿಯರಿಗೆ ಒಂದು ಖಡಕ್ ಮಸಾಲಾ ಚಾಯ್ನ ಹೇಗೆ ಮಾಡ್ಕೊಳ್ಳೋದು ಅಂತ ರೆಸಿಪಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ತಡ್ಕ ಪ್ಯಾನ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಕ್ಕೆನ ಆ್ಯಡ್ ಮಾಡಿಕೊಂಡು ಮೂರು ಏಲಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಒಂದು ನಾಲ್ಕು ಲವಂಗನ ಆ್ಯಡ್ ಮಾಡಿಕೊಂಡು ಒಂದು ಆರು ಕಾಳು ಮೆಣಸನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸೋಂಪನ್ನು ಆ್ಯಡ್ ಮಾಡಿಕೊಂಡು ಒಣಗಿರೋ ಶುಂಠಿ ಅಂದರೆ ಒಂದು ಇಂಚಷ್ಟು ಒಣಗಿರೋ ಶುಂಠಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಈ ಥರ ಹುರ್ಕೊಂಡು ನಾವು ಇದನ್ನು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಈ ಥರ ಟೀ ಕುಡಿಬೇಕು ಒಂದು ಮಸಾಲ ಚಾಯ್ ಅಂತ ಅಂದರೂ ನಾವು ಈ ಪೌಡರ್ನ ಆ್ಯಡ್ ಮಾಡಿಕೊಂಡು ಕುಡಿಬಹುದು. ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು. ಇದನ್ನು ಪೌಡರ್ ಮಾಡಿಕೊಂಡು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಳ್ಳಿ. ನಾನು ಒಂದು ವಾರಕ್ಕೆ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ಇದು ನಾವು ಯಾವಾಗ ಟೀ ಮಾಡಿದ್ರು ಇವಾಗೆಲ್ಲ ನಾರ್ಮಲ್ ಮಳೆ ಸೀಸನ್ ಅಲ್ವಾ, ಸೊ ನೆಗಡಿ, ಕೆಮ್ಮು, ತಲೆನೋವು ಇದೆಲ್ಲ ಇದ್ದೇ ಇರುತ್ತೆ ಥಂಡಿಗಂತೂ. ಸೊ ಟೀ ಕುಡಿಬೇಕಂದಾಗೆಲ್ಲ ಈ ಥರ ಎಲ್ಲ ನಾವು ಆ್ಯಡ್ ಮಾಡಿಕೊಂಡು ಕುಡಿದ್ರೆ ಒಂದು ಇಮ್ಯುನಿಟಿ ಪವರ್ ಕೂಡ ಬೂಸ್ಟ್ ಆಗುತ್ತೆ. ನೆಗಡಿ, ಕೆಮ್ಮು, ತಲೆನೋವು ಬರೋದು ಕೂಡ ಕಂಟ್ರೋಲ್ ಆಗುತ್ತೆ. ಮೊದಲಿಗೆ ಹಾಲಿಗೆ ಟೀ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಕುದಿ ಬಂದಮೇಲೆ ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡಿಕೊಂಡು ಒಂದು ಹಾಫ್ ಟೀ ಸ್ಪೂನಷ್ಟು ಈ ಪೌಡರ್ನ ಆ್ಯಡ್ ಮಾಡಿಕೊಂಡು ಒಂದು ಕುದಿ ಚೆನ್ನಾಗಿ ಬಂದಮೇಲೆ ಸೋಸ್ಕೊಂಡ್ರೆ ಮುಗೀತು, ಈ ಟೀ ರೆಡಿ ಆಗಿಬಿಡುತ್ತೆ. ನಾವು ಫ್ರೆಶ್ ಆಗಿ ಬೇಕಾದರೂ ಮಾಡ್ಕೊಳ್ಬಹುದು, ಬಟ್ ಟೀ ಮಾಡಿದಾಗೆಲ್ಲ ಈ ಥರ ಮಾಡೋಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇರಲ್ಲ. ಸೊ ಒಂದು ಸರ್ತಿ ಈ ಪೌಡರ್ನ ನೀವು ಮಾಡಿಬಿಟ್ಟು ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಬಿಟ್ರೆ ಒಂದು ವಾರದವರೆಗೂ ನೀವೇನು ಟೆನ್ಷನ್ ಇಲ್ದಂಗೆ ಈಸಿಯಾಗಿ ಈ ಥರ ಒಂದು ಖಡಕ್ ಮಸಾಲ ಚಾಯ್ನ ಡೈಲಿ ಕುಡಿಬಹುದು. ನಾನು ಒಂದು ವೀಕ್ಗೆ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ಇಬ್ಬರಿಗೆ ಮಾಡೋ ಹಾಗಿದ್ರೆ ಹಾಫ್ ಟೀ ಸ್ಪೂನ್ ಹಾಕಿ, ಒಂದು ನಾಲ್ಕೈದು ಜನಕ್ಕೆ ಮಾಡ್ತೀರಾ ಅನ್ನೋ ಹಾಗಿದ್ರೆ ಈ ಪೌಡರ್ನ ಒನ್ ಟೀ ಸ್ಪೂನಷ್ಟು ಹಾಕಿ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಮರಿದೇ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.